ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ದಿನ ನಾನಿಲ್ಲಿ ಒಳ್ಳೆ ಒಂದು ಹೋಮ್ ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ. ಕೂದಲುದುರುವ ಸಮಸ್ಯೆ ಇರೋರಿಗೆ ಹಾಗೆ ತಲೆಯಲ್ಲಿ ಹೊಟ್ಟಿರೋರಿಗೆ ಪಕ್ಕ ಗುಡ್ ರಿಸಲ್ಟ್ ಬರುತ್ತೆ ಇದು. ಈ ಒಂದೆರಡು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಂಡು ಈ ಹೋಮ್ ರೆಮಿಡಿನ ಮನೆಯಲ್ಲಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ರೆಡಿ ಮಾಡಿಕೊಂಡು ನಾವು ವಾರದಲ್ಲಿ 2ರಿಂದ 3 ಸರಿ ಯೂಸ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಇರುತ್ತೆ. ಹಾಗೆಯೇ ಕೂದಲುದುರುವ ಸಮಸ್ಯೆ ಕಡಿಮೆ ಆಗುತ್ತೆ, ತಲೆಯಲ್ಲಿ ಹೊಟ್ಟಿರ್ಬೋದು ಅದು ಸಹ ಕಡಿಮೆ ಆಗುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಗಿದ್ರೆ ಬನ್ನಿ ಇವತ್ತಿನ ದಿನ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡಿಸ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ ಸ್ಕಿಪ್ ಮಾಡ್ತೀರಾ ನೋಡಿ. ಫ್ರೆಂಡ್ಸ್, ಮೊದಲಿಗೆ ಇದನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ಸ್ಟವ್ ಮೇಲೆ ಇಲ್ಲಿ ನಾನೊಂದು ಬೌಲಿಟ್ಟು ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ತಿದ್ದೀನಿ. ನೀರು ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ 1 ಟೀ ಸ್ಪೂನ್ ಟೀ ಪೌಡ್ರ್ ಹಾಕ್ಕೋಬೇಕು. ನೀವು ಮನೆಯಲ್ಲಿ ಯಾವ ಟೀಗೆ ಯಾವ ಪೌಡ್ರ್ ಯೂಸ್ ಮಾಡ್ತೀರೋ ಅದೇ ಪೌಡ್ರ್ ಹಾಕ್ಕೊಳ್ಳಿ, ಇದಕ್ಕೆ ಅಂತ ಸ್ಪೆಷಲ್ ಪೌಡ್ರ್ ಇಲ್ಲ. 1 ಟೀ ಸ್ಪೂನಷ್ಟು ಟೀ ಪೌಡರ್ನ ಈ ರೀತಿ ಕುದಿಯೋ ನೀರಿಗೆ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಈಗ ಒಂದು ಎರಡು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಸಾಂಬಾರ್ ಈರುಳ್ಳಿ ಹಾಗೆಯೇ 1 ಟೀ ಸ್ಪೂನಷ್ಟು ಮೆಂತ್ಯಕಾಳು. ಈ ಎರಡು ಇಂಗ್ರೀಡಿಯೆಂಟ್ಸು ನಮ್ಮ ಕೂದಲಿಗೆ ಎಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂದರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಪಕ್ಕ ರಿಸಲ್ಟ್ ಅಂತೂ ಬರುತ್ತೆ. ಮೊದಲಿಗೆ ಈ ರೀತಿ ಒಂದು ಕುಟಾಣಿ ತೆಗೆದುಕೊಂಡು ಇದಕ್ಕೆ ಒಂದು 5ರಿಂದ 6 ಸಾಂಬಾರ್ ಈರುಳ್ಳಿನ ಸೇರಿಸ್ಕೊಂಡು ಈ ರೀತಿಯಾಗಿ ಜಜ್ಕೊಳ್ತಾ ಇದ್ದೀನಿ. ಈ ರೀತಿ ಜಜ್ಕೊಂಡು ಪಕ್ಕಕ್ಕಿಟ್ಕೊಳ್ಳಿ. ಹಾಗೆಯೇ ಇಲ್ಲಿ ಮೆಂತ್ಯೆಯನ್ನು 1 ಸ್ಪೂನಷ್ಟು ನಾನು ತೆಗೆದುಕೊಂಡಿದ್ದೀನಿ. ನಾನು ಮೆಂತ್ಯ ಪೌಡ್ರು ರೆಡಿ ಮಾಡಿ ಸ್ಟಾಕ್ ಮಾಡಿಟ್ಟಿರ್ತೀನಿ. ಎಷ್ಟು ಹಾಕ್ಬೇಕನ್ನೋದು ನಿಮಗೆ ಸ್ಪೂನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೆಂತ್ಯ ಪುಡಿ ಸಹ ಇಲ್ಲಿ ರೆಡಿ ಇದೆ. ಈಗ ಕುದೀತಾ ಇರೋ ಅಂಥ ಟೀ ಡಿಕಾಕ್ಷನ್ಗೆ ನಾವಿಲ್ಲಿ ಜಜ್ಜಿಟ್ಕೊಂಡಿರೋ ಅಂಥ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈರುಳ್ಳಿನ ಸೇರಿಸ್ಕೊಂಡಿದ ನಂತರ ಹಾಗೆಯೇ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಪುಡಿನ ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಟೀ ಡಿಕಾಕ್ಷನ್ ಎಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂದರೆ, ಈಗ ನಾವು ಕೆಲವೊಂದು ಸರಿ ಮನೆಯಲ್ಲಿ ತಲೆಗೆ ಹೆನ್ನ ಅಂದರೆ ಮೆಹಂದಿ ಹಾಕ್ಕೊಳ್ಳೋವಾಗ ಟೀ ಡಿಕಾಕ್ಷನ್ ಒಟ್ಟಿಗೆ ನಾವು ಮೆಹಂದಿನ ಕಲಸಿಡ್ತೀವಿ. ಯಾಕಂದರೆ ಅದರಲ್ಲಿ ಒಳ್ಳೆ ಗುಣಗಳಿದೆ, ಕೂದಲು ಉದುರುವ ಸಮಸ್ಯೆಯನ್ನು ತಡೆಯುವಂಥ ಒಳ್ಳೆ ಗುಣಗಳು ಈ ಟೀ ಡಿಕಾಕ್ಷನ್ನಲ್ಲಿದೆ. ಈಗ ಈರುಳ್ಳಿ ಮತ್ತು ಮೆಂತ್ಯ ಪುಡಿನ ಸೇರಿಸಿದ ಮೇಲೆ ಸುಮಾರು 10ರಿಂದ 15 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ರೀತಿ ಕುದಿಯೋದ್ರಿಂದ ಅದರಲ್ಲಿರುವ ಸಾರಾಂಶ ಎಲ್ಲ ಟೀ ಡಿಕಾಕ್ಷನ್ಗೆ ಇಳಿಯುತ್ತೆ. ಹಾಗಾಗಿ ಒಂದು 15 ನಿಮಿಷಗಳ ಕಾಲ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ಇದು ತಣ್ಣಗಾದ್ಮೇಲೆ ಈ ರೀತಿಯಾಗಿ ಒಂದು ಬೌಲ್ಗೆ ಅದನ್ನು ಶೋಧಿಸ್ಕೊಳ್ಳಿ. ಈ ರೀತಿ ಶೋಧಿಸ್ಕೊಂಡು ಇದು ಪೂರ್ತಿ ತಣ್ಣಗಾಗೋವರೆಗೂ ಬಿಟ್ಟು, ಪೂರ್ತಿ ತಣ್ಣಗಾದ್ಮೇಲೆ ಈಗ ಇದಕ್ಕೆ ಒಂದು 4ರಿಂದ 5 ನಿಂಬೆ ಹುಳಿಯ ರಸವನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಜಸ್ಟ್ 4ರಿಂದ 5 ಡ್ರಾಪು ನಿಂಬೆ ರಸವನ್ನು ಈ ರೀತಿ ಸೇರಿಸ್ಕೊಂಡು ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಜ ಫ್ರೆಂಡ್ಸ್, ಒಳ್ಳೆ ರಿಸಲ್ಟ್ ಇರುತ್ತೆ. ಇದು ನನಗೆ ಅಜ್ಜಿ ಹೇಳ್ಕೊಟ್ಟಿರೋ ಅಂಥ ಹೋಮ್ ರೆಮಿಡಿ ಇದು. ನೀವು ಸಹ ಟ್ರೈ ಮಾಡಿ. ವಾರದಲ್ಲಿ 2-3 ಸರಿ ಈ ರೀತಿ ಮಾಡೋದ್ರಿಂದ ಕೂದಲುದುರುವ ಸಮಸ್ಯೆ ಪಕ್ಕ ಕಡಿಮೆ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಈಗ ಇದನ್ನು ಕಾಟನ್ನಲ್ಲಿ ಇದನ್ನು ಈ ರೀತಿಯಾಗಿ ಕಾಟನ್ ಇದರಲ್ಲಿ ಮುಳುಗಿಸ್ಬಿಟ್ಟು ಆನಂತರ ಗಟ್ಟಿಯಾಗಿ ಹಿಂಡಿ ತಲೆ ಬುರುಡೆಯಿಂದ ಎಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ತಲೆಗೆ ಸ್ನಾನ ಮಾಡಬೇಕು. ನೀವು ವಾರದಲ್ಲಿ 2-3 ಸರಿ ಈ ರೀತಿ ಮಾಡಿದ್ರೆ ರಿಸಲ್ಟ್ ಅಂತೂ ಪಕ್ಕಾ ಬರುತ್ತೆ. ಡ್ಯಾಂಡ್ರಫ್ ಇರೋರ್ಗಂತೂ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಕೂದಲುದ್ರೋ ಸಮಸ್ಯೆ ಇರೋರ್ಗೂ ಸಹ ತುಂಬ ಹೆಲ್ಪ್ ಆಗುತ್ತೆ. ಈ ರೆಮಿಡಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.